ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್, ನಾನು ಚೇತನ್ ಹೂಗಾರ್. rameshwaram cafe blast ಪ್ರಕರಣದ ತನಿಖೆ ಎನ್ಐಎಗೆ ನೀಡುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಹೊರಬೀಳ್ತಾ ಇದೆ. ಎನ್ಐಎ ತನಿಖೆಗೆ ಕೊಡುವ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸಿರುವಂತಹ ಸಿಎಂ ಸಿದ್ದರಾಮಯ್ಯ ಬ್ಲಾಸ್ಟ್ ತನಿಖೆಯನ್ನ ಬಹುತೇಕ ಎನ್ಐಎಗೆ ಕೊಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ಬಿಜೆಪಿ ಕೂಡ ಒತ್ತಾಯ ಮಾಡಿತ್ತು ಎನ್ಐಎಗೆ ವರ್ಗಾವಣೆ ಮಾಡಿ ಈ ಕೇಸ್ ಅಂತ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಕೂಡ ಒಂದಿಷ್ಟು ಚಿಂತನೆಯನ್ನ ನಡೆಸ್ತಾ ಇದೆ. ಈಗಾಗಲೇ ಎನ್ಐಎ ತನಿಖೆಗೆ ಕೊಡುವ ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಬ್ಲಾಸ್ಟ್ ತನಿಖೆಯನ್ನ ಬಹುತೇಕ ಎನ್ಐಎಗೆ ವರ್ಗಾಯಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸಿಸಿಬಿಗೆ ವರ್ಗಾವಣೆ ಆಗಿದೆ ಈ ಕೇಸ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆ ಪ್ರಾರಂಭ ಆಗಿದೆ. ಇನ್ನ ಎನ್ಐಎಗೆ ಯಾಕೆ ಕೊಡಬೇಕು ಈ ತನಿಖೆ, ಎನ್ಐಎ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಭಯೋತ್ಪಾದಕ ಕೃತ್ಯ ಅನ್ನೋದು ಪ್ರಾಥಮಿಕ ತನಿಖೆಯಲ್ಲೇ ಈಗ ದೃಢಪಟ್ಟಿರುವಂತದ್ದು. ಮತ್ತೆ ಟೈಮರ್, ಡೆಟೋನೇಟರ್, ಬ್ಯಾಟರಿ ಬಳಕೆ ಉಗ್ರ ಸಂಘಟನೆಯ ಕೈವಾಡ ಆಗಿರೋದ್ರಿಂದ ಬಹಳಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. Shivamogga trial blast cooker bomb ಜೊತೆ ಸಾಮ್ಯತೆಯನ್ನ ಹೊಂದುತ್ತಾ ಇದೆ. ಯುಎಪಿಎ ಅಡಿಯಲ್ಲಿ ಪ್ರಾಥಮಿಕ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ. ಇನ್ನ ನಟ್ ಬೋಲ್ಟ್ ಬಳಕೆ ಉಗ್ರ ಕೃತ್ಯದ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಹೈ ಎಕ್ಸ್ಕ್ಲೂಸ್ ಎಕ್ಸ್ಕ್ಲೂಸಿವ್ ಡಿವೈಸ್ ಪತ್ತೆಯಾಗಿರೋದು ಕೂಡ ಇದಕ್ಕೆ ಮೂಲ ಕಾರಣ. ಇನ್ನ ಈ ಹಿಂದೆ ಭಾರತದಲ್ಲಿ ನಡೆದಂತಹ ಹಲವು ಉಗ್ರ ಕೃತ್ಯದ ಜೊತೆ ಈ ಒಂದು ಘಟನೆ ಸಾಮ್ಯತೆಯನ್ನ ಹೊಂದ್ತಾ ಇದೆ. ಕೇವಲ ಬೆಂಗಳೂರು ಅಲ್ಲದೆ ದೇಶಾದ್ಯಂತ ಜಾಲ ಪತ್ತೆಗೆ ಸಹಕಾರಿಯಾಗಲಿದೆ. ಐಸಿಸ್ ಲಿಂಕ್ ಕೂಡ ಇರಬಹುದು ಅನ್ನೋ ಕಾರಣಕ್ಕೆ ಎನ್ಐಎ ಇಲ್ಲಿ ಎಂಟ್ರಿ ಆಗುವಂತಹ ಸಾಧ್ಯತೆ ಇದೆ. ಇತರೆ ರಾಜ್ಯದ ಕೇಸ್ ಜೊತೆ ತಾಳೆ ಹಾಕಿ ನೋಡುವಂತಹ ಉದ್ದೇಶವನ್ನ ಇಟ್ಕೊಂಡು ಇದನ್ನ ಈ ಒಂದು ಘಟನೆಯನ್ನ ಎನ್ಐಎಗೆ ವರ್ಗಾವಣೆ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈಗಾಗಲೇ ಎನ್ಐಎ ತನಿಖೆಗೆ ಕೊಡುವಂತಹ ಬಹುತೇಕ ಎಲ್ಲಾ ರೀತಿಯಾದಂತಹ ಚಿಂತನೆಗಳನ್ನ ಕೂಡ ನಡೆಸಲಾಗ್ತಾ ಇದೆ. ಈಗಾಗಲೇ ಸಿಸಿಬಿ ಕಡೆಯಿಂದ ಯಾವೆಲ್ಲ ಆಯಾಮಗಳಲ್ಲಿ ಈ ಒಂದು ಘಟನೆಯನ್ನ ತನಿಖೆ ಮಾಡಬೇಕು ಆ ಎಲ್ಲ ಆಯಾಮಗಳಲ್ಲಿ ಈಗಾಗಲೇ ತನಿಖೆ ಪ್ರಾರಂಭ ಆಗಿದೆ. ಮತ್ತೊಂದು ಕಡೆ ಈ ಒಂದು ದುಷ್ಕರ್ಮಿಗೂ ಕೂಡ ಈಗ ಎಲ್ಲಾ ಕಡೆ ಖಾಕಿ ಹದ್ದಿನ ಕಣ್ಣಿಟ್ಟಿದೆ, ಎಲ್ಲಾ ಕಡೆ ಸರ್ಚ್ ಮಾಡ್ತಾ ಇದೆ. ಹೊರ ರಾಜ್ಯಗಳಲ್ಲೂ ಕೂಡ ಈತನಿಗೆ ಸರ್ಚ್ಗಾಗಿ ಪೊಲೀಸ್ ಪಡೆ ಬೀಡು ಬಿಟ್ಟಿರುವಂತದ್ದು. ಈಗಾಗಲೇ ಭಯೋತ್ಪಾದಕ ಕೃತ್ಯ ಅನ್ನೋದು ಪ್ರಾಥಮಿಕ ಹಂತದಲ್ಲೇ ಈ ಒಂದು ಪ್ರಾಥಮಿಕ ತನಿಖೆಯಲ್ಲೇ ದೃಢ ಆಗಿರೋದ್ರಿಂದ ಇದನ್ನ ಎನ್ಐಗೆ ಕೊಡಬೇಕು ಅನ್ನುವಂಥ ವಿಚಾರಗಳು ಈಗ ನಡೀತಾ ಇರುವಂತದ್ದು. ಇನ್ನು ಟೈಮರ್, ಡೆಟೋನೇಟರ್, ಬ್ಯಾಟರಿ ಬಳಕೆ ಉಗ್ರ ಸಂಘಟನೆಯ ಕೈವಾಡ ಆಗಿದೆ. ಇದು ಉಗ್ರ ಸಂಘಟನೆ ಕೈವಾಡ ಇದೆ ಅನ್ನೋ ಕಾರಣಕ್ಕೆ ಇಲ್ಲಿ ಎನ್ಐಗೆ ಕೊಡಬೇಕು ಅನ್ನುವಂಥ ಒಂದಿಷ್ಟು ಚಿಂತನೆ ನಡೀತಾ ಇದೆ. ಅದ್ರ ಜೊತೆಗೆ ನಾವು ಈ ಹಿಂದೆ ಗಮನಿಸೋದಾದ್ರೆ ಶಿವಮೊಗ್ಗ ಟ್ರಯಲ್ ಬ್ಲಾಸ್ಟ್ ಆಯ್ತಲ್ಲ, ಅದು ಮತ್ತೆ ಈ ಕುಕ್ಕರ್ ಬಾಂಬ್ ಜೊತೆ ಈ ಒಂದು ಕೃತ್ಯ ಕೂಡ ಸಾಮ್ಯತೆಯನ್ನ ಹೊಂದುತ್ತಾ ಇದೆ. ಇನ್ನು ಅದ್ರ ಜೊತೆ ಜೊತೆಗೆ ಕಾನೂನು ಬಾಹಿರ ಚಟುವಟಿಕೆಗಳ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ನ ನಟ್ಬೋಲ್ಟ್ ಬಳಕೆ ಉಗ್ರ ಕೃತ್ಯದ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಈ ಹಿಂದೆ ಆಗಿರುವಂತಹ ಘಟನೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದಿಷ್ಟು ವಸ್ತುಗಳನ್ನ ಯೂಸ್ ಮಾಡಲಾಗಿತ್ತು. ಹಾಗಾಗಿ ಈ ರೀತಿಯಾದಂತಹ ಚಿಂತನೆಗಳು ನಡೀತಾ ಇದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಮಂಜುನಾಥ್ ಚಂದ್ರ, ಈಗಾಗಲೇ ಇವತ್ತು ತಾನೇ ಈ ಒಂದು ಘಟನೆಯನ್ನ ಸಿಸಿಬಿಗೆ ವರ್ಗಾವಣೆ ಮಾಡಲಾಗಿದೆ. ಈಗಾಗಲೇ ಸಿಸಿಬಿ ಕೂಡ ಎಲ್ಲಾ ಆಯಾಮಗಳಲ್ಲಿ ತನಿಖೆ ಮಾಡ್ತಿದೆ. ಮತ್ತೊಂದು ಕಡೆ ಈ ಒಂದು ಘಟನೆಯನ್ನ ಎನ್ಐಗೆ ವರ್ಗಾವಣೆ ಮಾಡಬೇಕು ಅನ್ನುವಂತ ಚಿಂತನೆಗಳು ಪ್ರಾರಂಭ ಆಗಿದೆ. ಸೊ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಈ ಕೇಸ್ಗೆ ಸಂಬಂಧಪಟ್ಟಂತೆ?
ಚೇತನ್, ಖಂಡಿತವಾಗ್ಲೂ ಎನ್ಐ ಅಧಿಕಾರಿಗಳಿಗೆ ತನಿಖೆಯನ್ನು ವಹಿಸಕ್ಕೆ ಪೊಲೀಸರು ಒಂದು ಕಡೆಗೆ ಮುಂದಾಗಿರ್ತಕ್ಕಂಥ. ಯಾಕೆ ಅಂತ ಹೇಳಿದ್ರೆ ಸಿಸಿಬಿ ಅಧಿಕಾರಿಗಳು ಸಾಕಷ್ಟೊಂದು ತನಿಖೆಯನ್ನ ಮಾಡಿದ್ದಾರೆ. ಈ ಹಿಂದೆ ಮಂಗಳೂರಿನಲ್ಲಿ ನಡೆದಂತ ಕುಕ್ಕರ್ ಬ್ಲಾಸ್ಟ್ ಹಾಗೂ ಈಗ ಅಂದ್ರೆ ನಿನ್ನೆ ನಡೆದಂತ ಬ್ಲಾಸ್ಟ್ ಎರಡಕ್ಕೂ ಕೂಡ ಒಂದಕ್ಕೊಂದು ರೀತಿಯಲ್ಲಿ ಸಿಮಿಲಾರಿಟಿ ಒಂದೇ, ಅಂದ್ರೆ ಒಂದೇ ರೀತಿಯಾಗಿ ಪ್ರಕರಣ ಕಾಣ್ತಾ ಇರ್ತಕ್ಕಂಥದ್ದು ಪೊಲೀಸ್ ಅಧಿಕಾರಿಗಳಿಗೆ. ಜೊತೆಗೆ ಎನ್ಐಎ ಅಧಿಕಾರಿಗಳು ಈಗಾಗಲೇ ಮಂಗಳೂರಿನ ಕುಕ್ಕರ್ ಬ್ಲಾಸ್ಟ್ ಒಂದು ಕೇಸನ್ನ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಾಕ್ಷ್ಯಗಳನ್ನು ಕೂಡ ಆ ಒಂದು ಶಾರೀರಿಕ ಆಗಿರ್ಬೋದು, ಆ ಬೇರೆ ಅಪರಾಧಿಗಳಾಗಿರ್ಬೋದು, ಸಾಕಷ್ಟೊಂದು ವಿಚಾರಣೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕ್ಲೂ ಇರೋದ್ರಿಂದ ಈ ಪ್ರಕರಣವನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಹೇಳೋ ಪ್ರಕಾರ ಎನ್ಐಎಗೆ ಕೊಟ್ರೆ ಖಂಡಿತವಾಗ್ಲೂ ತನಿಖೆಯನ್ನು ಮುಂದುವರಿಸ್ತಾರೆ. ನಮಗೆ ಸಾಕಷ್ಟು ಒಂದು ಏನೊಂದು ಎವಿಡೆನ್ಸ್ಗಳು ಕಲೆ ಹಾಕಿದೀವಿ ನಿನ್ನೆಯಿಂದ, ಅದೆಲ್ಲವನ್ನು ಕೂಡ ಎನ್ಐಎಗೆ ತನಿಖೆ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಮುಂದಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಈಗಾಗಲೇ ಎನ್ಐಎ ಅಧಿಕಾರಿಗಳು ಅಂದ್ರೆ ಅಂದ್ರೆ ಕಳೆದ ಏನ್ ಕುಕ್ಕರ್ ಬ್ಲಾಸ್ಟ್ ನಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ನೆಟ್ಟು ಬೋಲ್ಟ್ ಆಗಿರ್ಬೋದು ಅಥವಾ ಉಗ್ರರ ಕೃತ್ಯಕ್ಕೆ ಅಂದ್ರೆ ಯಾವ್ಯಾವ ರೀತಿ ವಿಧ್ವಂಸ ಕೃತ್ಯಗಳನ್ನ ಮಾಡಿದ್ರೆ ಅದೆಲ್ಲವೂ ಕೂಡ ಸಿಮಿಲಾರಿಟಿಯಾಗಿ ಇರ್ತಕ್ಕಂಥದ್ದು ಈ ಕೃತ್ಯಕ್ಕೂ ಹಾಗೂ ಹಿಂದೆ ನಡೆದಂತ ಕೆಲವು ಬ್ಲಾಸ್ಟ್ಗಳಿಗೆ. ಇನ್ನ ಬೆಂಗಳೂರಲ್ಲದೆ ದೇಶಾದ್ಯಂತ ಒಂದು ಪತ್ತೆಗೆ ಸಹಕಾರಿಯಾಗುತ್ತೆ ಎನ್ಐಎಗೆ ಏನಾದ್ರು ಕೊಟ್ರೆ. ಜೊತೆಗೆ ಅವ್ರೇನಾದ್ರೂ ಆರೋಪಿಗಳು ವಶಕ್ಕೆ ಪಡೆದ್ರು ಕೂಡ ಪೊಲೀಸರು ವಿಚಾರಣೆ ಮಾಡೋಕ್ಕಾಗಲ್ಲ, ಎನ್ಐಎ ಅಧಿಕಾರಿಗಳ ವಿಚಾರಣೆ ಮಾಡಿ ಕಂಪ್ಲೀಟ್ ಮಾಹಿತಿಯನ್ನು ಪಡಿಬೇಕಾಗಿರ್ತಕ್ಕಂಥದ್ದು. ಇನ್ನ ಇದೇ ವಿಚಾರಕ್ಕೆ ನೋಡೋದಾದ್ರೆ ರಾಜ್ಯದ ಬೇರೆ ಬೇರೆ ಕೇಸ್ಗಳಿಗೆ ತಾಳೆ ಹಾಕಿ ಒಂದಕ್ಕೊಂದು ರೀತಿಯಲ್ಲಿ ತನಿಖೆಯನ್ನು ಕೂಡ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಏನು ಮುನ್ನೂರು ಸಿಸಿಟಿವಿಯನ್ನ ಪರಿಶೀಲನೆ ಮಾಡಿದಂತ ಸಿಸಿಬಿ ಅಧಿಕಾರಿಗಳ ತಂಡ ಆಗಿರ್ಬೋದು ಅಥವಾ ಪೊಲೀಸ್ ಅಧಿಕಾರಿಗಳ ತಂಡ ಆಗಿರ್ಬೋದು, ಕೆಲವು ಪ್ರಮುಖ ಅಂಶಗಳನ್ನ ಈಗಾಗಲೇ ಗೃಹ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಇದೇ ವಿಚಾರವಾಗಿ ಇವತ್ತು ನಡೆದಂತಹ ಒಂದು ಡಿಜಿ ಏನು ಮೀಟಿಂಗ್ ಆಗಿರ್ಬೋದು ಅಥವಾ ಗೃಹ ಸಚಿವರ ಜೊತೆಗೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಮೀಟಿಂಗ್ ಆಗಿರ್ಬೋದು, ಅದರಲ್ಲೆಲ್ಲವೂ ಕೂಡ ಆ ಪೊಲೀಸ್ ಅಧಿಕಾರಿಗಳು ಒಂದೇ ರೀತಿ ಹೇಳ್ತಾ ಇರ್ತಕ್ಕಂಥ ನಮ್ಮ ಪ್ರಯತ್ನವನ್ನ ನಾವು ಮಾಡಿದೀವಿ, ಆದ್ರೆ ಇದು ದೊಡ್ಡ ಮಟ್ಟದ ಕೇಸ್ ಆಗಿರೋದ್ರಿಂದ, ಭಯೋತ್ಪಾದನೆ ಕೇಸ್ ಆಗಿರೋದ್ರಿಂದ ಹೆಚ್ಚಿನ ತನಿಖೆಗೆ ಎನ್ಐಎ ಕೊಟ್ರೆ ಒಳ್ಳೇದು ಅಂತ ಕೂಡ ಅವರ ಅಭಿಪ್ರಾಯಗಳನ್ನ ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸದ್ಯಕ್ಕೆ ಒಂದು ವೇಳೆ ಎನ್ಐಎ ಅಧಿಕಾರಿಗಳು ಏನಾದರೂ ಈ ಕೇಸನ್ನ ತಗೊಂಡ್ರೆ ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸುವಲ್ಲಿ ಕೂಡ ಯಶಸ್ವಿ ಆಗುವಂತ ಚಾನ್ಸಸ್ ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಚೇತನ್,
ಎಸ್ ಮಂಜು, ಈಗ ಇನ್ನೊಂದು ವಿಚಾರ ನೋಡೋದಾದ್ರೆ ನಿನ್ನೆ ತಾನೇ ಎನ್ಐಎ ಅಧಿಕಾರಿಗಳು ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ರು, ಅಲ್ಲಿಯೂ ಕೂಡ ಒಂದಿಷ್ಟು ವಿಚಾರಗಳನ್ನ ಕಲೆ ಹಾಕಿದ್ರು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಡೆವಲಪ್ಮೆಂಟ್ ಆಯ್ತು?
ಖಂಡಿತವಾಗ್ಲೂ ಚೇತನ್, ನಿನ್ನೆ ಏನೊಂದು ಬ್ಲಾಸ್ಟ್ ಮಧ್ಯಾಹ್ನ ಸುಮಾರು ಒಂದು ಗಂಟೆಯಲ್ಲಿ ಏನು ಒಂದು ಗಂಟೆ ಹದಿನೈದು ನಿಮಿಷ ಆಜುಬಾಜಲ್ಲಿ ಏನು ನಡೆದಿತ್ತು, ಆ ಬ್ಲಾಸ್ಟ್ ಆದ ನಂತರ ತಕ್ಷಣವೇ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಮೊದಲಿಗೆ ಪೊಲೀಸ್ ಅಧಿಕಾರಿಗಳು ಲೋಕಲ್ ಪೊಲೀಸ್ ಎಚ್ ಎಲ್ ಹಾಗೂ ಮಾರತಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಸ್ಥಳಕ್ಕೆ ಆಗಮಿಸ್ತಾರೆ. ಅಲ್ಲೊಂದು ಬ್ಯಾರಿಕೇಡ್ ಅನ್ನು ಹಾಕ್ತಾರೆ. ಕಂಪ್ಲೀಟ್ ಮಾಹಿತಿಗಳನ್ನ ಪರಿಶೀಲನೆ ಮಾಡ್ತಾ ಹೋದಾಗ ಆ ಏನೊಂದು ವಿಶ್ವೇಶ್ವರ ಟವರ್ಸ್ ಅಲ್ಲಿ ಎನ್ I ಅಧಿಕಾರಿಗಳು ಏನಿರ್ತಾರೆ ಬೆಂಗಳೂರಿನ ದಮ್ಲೂರ್ ಬಳಿ, ಆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸ್ತಾರೆ. ಆದ್ರೆ ಅವರಿಗೆ ಬ್ಯಾಟರಿ ಹಾಗೂ I D card, ಕೆಲವು ಬಾಕ್ಸ್ಗಳು ಅಂದ್ರೆ ಬ್ಯಾಗ್ ಬ್ಲಾಸ್ಟ್ ಆದ್ಮೇಲೆ ಕೆಲವು ವೈರ್ಗಳು ಪತ್ತೆ ಆಗಿರ್ತಕ್ಕಂಥದ್ದು. ಇದನ್ನ ನೋಡಿ ತಕ್ಷಣ ಲೋಕಲ್ ಪೊಲೀಸರು ಅಂದ್ರೆ ಆ ಸ್ಟೇಷನ್ ಇನ್ಚಾರ್ಜ್ ಇರ್ತಾರೆ, ಅವರು ತಕ್ಷಣ ಎನ್ I ಅಧಿಕಾರಿಗಳಿಗೆ ಮಾಹಿತಿಯನ್ನು ಮೂಡಿಸ್ತಾರೆ. ಆಗ ಎನ್ I ಅಧಿಕಾರಿಗಳು, I B ಅಧಿಕಾರಿಗಳು ಕೂಡ ಮಾಹಿತಿ ಮೂಡಿಸ್ತಾರೆ. ಅಂದ್ರೆ ಇಂಟರ್ ಏನೊಂದು ಬ್ಯೂರೋ, ಇಂಟೆಲಿಜೆನ್ಸ್ ಬ್ಯೂರೋ, ಆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸ್ತಾರೆ. ಆದ್ರೆ ಇದೆಲ್ಲವೂ ಕೂಡ ಕೃತ್ಯವನ್ನು ನೋಡ್ತಾರೆ. ಯಾಕಂದ್ರೆ ಬಾಂಬ್ ಬ್ಲಾಸ್ಟ್ ಆಗಿದ ಸ್ಥಳದಲ್ಲಿ ಗಾಜಿನ ಪೀಸ್ ಅಂದ್ರೆ ಹೋಟೆಲಿನ ಗಾಜಿನ ಪೀಸ್ ಹೆಗ್ರಿ ಈಗೇನು ಸ್ವರ್ಣಾಂಬ ಅಂತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರ ಒಂದು ಟ್ರೀಟ್ಮೆಂಟ್ ಕೂಡ ಕೆಲವು ಅಂಶಗಳು ಚಿಪ್ ಅಂದ್ರೆ ಕಬ್ಬಿಣದ ಅಂಶಗಳು ಕೂಡ ಪತ್ತೆ ಆಗಿರೋದ್ರಿಂದ ಅವರ ಬಟ್ಟೆ ಮೇಲೆ ಏನೊಂದು ವೆರಿಫೈ ಮಾಡಿದಾಗ ಅವರ ಬಟ್ಟೆ ಮೇಲೆಲ್ಲ ಕಬ್ಬಿಣ ಅಂಶಗಳು ಪತ್ತೆ ಆಗಿರೋದ್ರಿಂದ ಇದನ್ನ ಎನ್ I ಅಧಿಕಾರಿಗಳು ಕೊಟ್ಟರೆ ಒಳ್ಳೇದು ಅನ್ನೋ ರೀತಿಯಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಮಾತುಕತೆಯನ್ನ ನಡೆಸಿರ್ತಕ್ಕಂಥದ್ದು. ಸದ್ಯಕ್ಕೆ ಡಾಕ್ಟರ್ ಕೂಡ ಅದೇ, ಇಲ್ಲಿನ ವೈದ್ಯರು ಏನೋ ಗಾಯಾಳುಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅವರು ಕೂಡ ಅದೇ ಹೇಳ್ತಾ ಇರ್ತಕ್ಕಂಥದ್ದು. ಇದು ಪ್ರಮುಖವಾಗಿ ಉದ್ದೇಶಕ ಪೂರ್ವವಾಗಿ ಬ್ಲಾಸ್ಟ್ ಮಾಡಿರೋ ರೀತಿಯಲ್ಲಿ ಕಾಣ್ತಾ ಇದೆ. ಸುಮಾರು ಒಬ್ಬರಿಬ್ಬರಲ್ಲಿ ಎಂಟು ಜನಕ್ಕೆ ಈ ರೀತಿ ಆಗಿರೋದ್ರಿಂದ ಇದನ್ನ ಎಫ್ ಎಸ್ ಎಲ್ ತಂಡ ಬಟ್ಟೆ ಅಂದ್ರೆ ಏನೊಂದು ಗಾಯಾಳುಗಳ ಬಟ್ಟೆಗಳನ್ನೆಲ್ಲವನ್ನು ಸಹ ಎಫ್ ಎಸ್ ಎಲ್ ತಂಡ ತಗೊಂಡು ಹೋಗಿರೋದ್ರಿಂದ ಅದರಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು ಯಾರೋ ಬೇಕು ಅಂತಾನೆ ಮಾಡಿರ್ತಕ್ಕಂಥ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಅನ್ನ ಮಾಡಕ್ಕೆ ಒಂದು ಸಂಚು ರೂಪಿಸೋದು ಕೂಡ ಗೊತ್ತಾಗ್ತಾ ಇರ್ತದೆ. ಸದ್ಯಕ್ಕೆ ಈ ಕೇಸ್ನ ಗೃಹ ಸಚಿವರು ಯಾವ ಮಟ್ಟದಲ್ಲಿ ಅಂತಿಮ ತೀರ್ಮಾನವನ್ನ ನೀಡ್ತಾರೆ, ಎನ್ I ಎಗೆ ಕೊಡಬೇಕಾ ಅಥವಾ ಸಿಸಿಬಿ ಅಧಿಕಾರಿಗಳಿಗಾಗಲೇ ಏನೊಂದು ನಗರ ಪೊಲೀಸ್ ಆಯುಕ್ತರು ಸಿಸಿಬಿ ಅಧಿಕಾರಿಗಳಿಗೆ ವರ್ಗಾವಣೆ ಪ್ರಕರಣ ಆಗಿ ಅಂದ್ರೆ ಅದು ಪ್ರಕರಣ ಸಿಸಿಬಿ ಅಧಿಕಾರಿಗಳಿಗೆ ಕೊಟ್ಟಿದೆ ಅಂತ ಹೇಳಿದ್ದಾರೆ, ಅವರೇ ಕಂಡಕ್ಟ್ ಮಾಡ್ತಾರೆ ಅನ್ನೋದು ಕುತೂಹಲ ಮೂಡಿಸಿರ್ತಾರೆ. ಸದ್ಯಕ್ಕೆ ಇವತ್ತಿನ ನಡೆದ ಮೀಟಿಂಗ್ ಅಲ್ಲಿ ಕೂಡ ಇದೇ ರೀತಿಯಾಗಿ ಚರ್ಚೆಯಾಗಿ ಒಂದು ಪ್ರಮುಖ ಅಂಶ ಬೆಳಕಿಗೆ ಬಂದಿರತಕ್ಕಂಥ, ಆದಷ್ಟು ಬೇಗ ಎನ್ I ಅಧಿಕಾರಿಗಳು ಕೊಟ್ಟರೆ ಈ ಪ್ರಕರಣಕ್ಕೆ ಅಂತಿಮವನ್ನು ಕೂಡ ಎನ್ I ಅಧಿಕಾರಿಗಳು ಹಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇರ್ತಕ್ಕಂಥ ಸದ್ಯಕ್ಕೆ. Chetan.
Okay, thank you Manju ಡೀಟೇಲ್ಸ್ಗೆ. Rameshwaram cafe blast ಬಳಿಕ ಬೆಂಗಳೂರಿನಲ್ಲಿ ಬಹಳಷ್ಟು ಆತಂಕ ಸೃಷ್ಟಿಯಾಗ್ತಾ ಇದೆ. ಸಾರ್ವಜನಿಕ ಪ್ರದೇಶಗಳಲ್ಲಿ ಪೊಲೀಸರು ಅಲರ್ಟ್ ಆಗಬೇಕು. ಮಲ್ಲೇಶ್ವರಂ ಮಾರ್ಕೆಟ್ನಲ್ಲಿ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡಿದೆ. ಈಗ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಬಳಿಕ ಸಾಕಷ್ಟು ಜನ ಭಯಭೀತರಾಗ್ತಿದ್ದಾರೆ. ಹೊರಗಡೆಗೆ ಎಲ್ಲೂ ಹೋಗ್ಬೇಕಪ್ಪ, ಏನು ಎಲ್ಲೂ ಹೋಗೋದಕ್ಕೂ ಕೂಡ ಭಯ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸೊ ಸದ್ಯಕ್ಕೆ ಈಗ ನನ್ನ ಕರೆಂಟ್ ಲೊಕೇಶನ್ ಮಲ್ಲೇಶ್ವರಂ. ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರಂನ ಏಳನೇ ಅಡ್ಡ ರಸ್ತೆಯಲ್ಲಿ ನಾನಿದ್ದೀನಿ. ತಿಳಿಸೋ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಮಲ್ಲೇಶ್ವರಂನ ಈ ಒಂದು ಸ್ಟ್ರೀಟ್ ಏನಿದೆ, ಏಳನೇ ಅಡ್ಡ ರಸ್ತೆ, ಎಂಟನೇ ಅಡ್ಡ ರಸ್ತೆ, ಈ ಕಡೆಯಿಂದ ಆರು ಐದು, ಆ ಕಡೆಯಿಂದ ಹದಿನೆಂಟರವರೆಗೂ ಕೂಡ, ಅಂದ್ರೆ ಏಯ್ಟೀನ್ ಕ್ರಾಸ್ ವರೆಗೂ ಕೂಡ ಮಲ್ಲೇಶ್ವರಂನ ಹದಿನೆಂಟನೇ ಅಡ್ಡ ರಸ್ತೆಯವರೆಗೂ ಕೂಡ ಸಾಕಷ್ಟು ಶಾಪಿಂಗ್ಗಳು ದಿನನಿತ್ಯ ನಡೆಯುತ್ತಿವೆ. ಸಾಕಷ್ಟು ಮಹಿಳೆಯರು, ನಮ್ಮ ರಾಜ್ಯದವ್ರು ಇರ್ಬೋದು, ಹೊರ ರಾಜ್ಯದವ್ರು ಇರ್ಬೋದು, I T B ಟಿಯಿಂದ ಹಿಡಿದು ಏನು ಎಲ್ಲ ಸ್ಟೂಡೆಂಟ್ಸ್ಗಳು ಕೂಡ ಇಲ್ಲಿ ಬಂದು ಶಾಪಿಂಗ್ ಅನ್ನ ಮಾಡ್ತಾರೆ, ತಮಗಿಷ್ಟವಾದಂತಹ ವಸ್ತುಗಳನ್ನ ಖರೀದಿ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನನಿಬಿಡ ಸೇರುವಂತಹ, ಜನರು ಸೇರುವಂತಹ ಜಾಗ ಅಂದ್ರೆ ಇದು ಕೂಡ ಒಂದು. ಸೊ ಆದ್ರೆ ಇಲ್ಲಿ ಬರೀ ಜನ ಮಾತ್ರ ಇದ್ದಾರೆ. ಆದ್ರೆ ಇದ್ರ ಇವರನ್ನೆಲ್ಲ ಮಾನಿಟರ್ ಮಾಡಕ್ಕೆ ಯಾವ ಒಬ್ಬ ಪೊಲೀಸ್ ಇಲಾಖೆಯ ಅಧಿಕಾರಿ ಕೂಡ ಇಲ್ಲಿ ಇಲ್ಲ. ಪೊಲೀಸ್ ಇಲಾಖೆ ಇಲ್ಲೂ ಕೂಡ ತನ್ನ ಹದ್ದಿನ ಕಣ್ಣನ್ನ ಇರಿಸಬೇಕಿತ್ತು, ಆದ್ರೆ ಪೊಲೀಸ್ ಇಲಾಖೆ ಆ ಕೆಲಸವನ್ನ ಮಾಡಿಲ್ಲ. ನಿನ್ನೆ ಏನು ಕಮಿಷನರ್ ಆದೇಶ ಇದೆ, ಆ ಒಂದು ಆದೇಶ ಕೂಡ ಪಾಲನೆ ಆಗಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗ್ತಾ ಹೋಗುತ್ತೆ.
ಈಗ ಮಾರ್ಕೆಟ್ ಈಗ ಸಾಕಷ್ಟು ಜನ ಓಡಾಡ್ತಿದ್ದಾರೆ ಇಲ್ಲಿ. ಇಲ್ಲಿ ಪೊಲೀಸಿನ ಏನಾದ್ರು ಸುರಕ್ಷತಾ ಕ್ರಮ ವಹಿಸಬೇಕಿತ್ತು ಅನ್ಸುತ್ತಾ ನಿಮ್ಗೆ?
Yes, yes, yes. There should be a security wise.
Okay okay what you feel about this ma'am? ಬೆಂಗಳೂರಲ್ಲಿ ಈ ತರ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಏನ್ ಅನ್ಸುತ್ತೆ?
ಶಾಕಿಂಗ್ ಆಗ್ತಾ ಇದೆ ನಮಗೆ.
ಅನಿತ್ ಅವ್ರು ಹೇಳ್ತಿದ್ರು ಬಿಸಿ ಏರಿಯಾಗಳಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಇರಬೇಕಾಗುತ್ತೆ. ಕಳೆದ ಮೂರು ವರ್ಷಗಳಿಂದ ಕೂಡ ಏನು ಸ್ಟೇಡಿಯಂ ಜೊತೆಗೆ ಚರ್ಚ್ ಸ್ಟ್ರೀಟ್ ನಲ್ಲಿ ಇದೇ ರೀತಿಯಾದ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಕೂಡ ನಾವು ಸಾಕಷ್ಟು ಭಯಭೀತರಾಗಿದ್ದೀವಿ. ಗ್ರೀನ್ ಸಿಟಿ ಅಂತ ಕರಿತೀವಿ ಬೆಂಗಳೂರನ್ನ. ಗ್ರೀನ್ ಸಿಟಿ ಹೋಗಿ ಬಾಂಬ್ ಸಿಟಿ ಆಗಿ ಪರಿವರ್ತನೆ ಆಗಿರೋದು ನಮಗೆ ಒಂದು ರೀತಿಯಲ್ಲಿ ಭಯವನ್ನ ತಂದಿದೆ ಅನ್ನುವಂಥ ನಿಟ್ಟಿನಲ್ಲಿ ಅನಿತಾ ಅನ್ನೋ ಮಹಿಳೆ ನಮ್ಮ ಜೊತೆ ಮಾತನಾಡ್ತಿದ್ರು. ಮಲ್ಲೇಶ್ವರ ಮಾರ್ಕೆಟ್ ಅಲ್ಲಿ ಇಷ್ಟು ರಶ್ ಇದೆ, ಸೊ ಏನು ಕ್ರಮವನ್ನ ಪೊಲೀಸ್ ಇಲಾಖೆ ಕೈಗೊಳ್ಳಬೇಕು ಜನನಿಬಿಡ ಪ್ರದೇಶಗಳಲ್ಲಿ ನಿಮ್ಮ ಅನಿಸಿಕೆ?
ಅಂದರೆ ಹೆಚ್ಚು ನಿಗಾ ವಹಿಸೋ ಥರ ಜಾಸ್ತಿ ಫೋರ್ಸನ್ನು ಡೆಪ್ಲಾಯ್ಮೆಂಟ್ ಮಾಡಬೇಕು. ಮತ್ತು ಮಫ್ತಿ ಒಳಗೆ ಮತ್ತು ನಾನ್ ಮಫ್ತಿ ಒಳಗಿರೋ ಪೊಲೀಸ್ನವ್ರು ಇರಬೇಕು. ಆಗ ಮಾತ್ರ ಈ ಥರದ್ದೆಲ್ಲ ಇನ್ಸಿಡೆಂಟ್ ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಆಗತ್ತೆ.
ಸೊ ನಿನ್ನೆ ನಡೆದಿರೋದು ಘಟನೆ ಕುಂದಲಹಳ್ಳಿಯಲ್ಲಿ. ಈಗ ನಾನು ಮಲ್ಲೇಶ್ವರಂ ಅಲ್ಲಿ ಇದ್ದೀನಿ. ಸೊ ಮಲ್ಲಿ ನೋಡ್ತಿರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ಸೊ ಇದು ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಅಥವಾ ಪೊಲೀಸ್ ಗಸ್ತಲ್ಲಿ ನೀವು ಹೇಳ್ದಂಗೆ ತಿರ್ಸಿದ್ರೆ ಕಾಣಿಸ್ತಿಲ್ಲ. ಏನ್ ಹೇಳ್ತೀರಾ?
ಅದೇ ಇದು ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಪೊಲೀಸ್ನವ್ರ ಮೇಲೆ ಒಬ್ಬರ ಮೇಲೇ ಬಿಟ್ಟರು ಆಗಲ್ಲ. Public should also be aware actually. ಯಾಕಂದ್ರೆ ಅವರು ನಾವು ನಿಗಾ ಇಟ್ಟಿರ್ಬೇಕು, ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ, ಯಾವ್ದಾದ್ರು ಅನುಮಾನಾಸ್ಪದವಾಗಿ ಯಾರಾದ್ರೂ ಓಡಾಡ್ತಾ ಇದ್ದಾರಾ, ಏನಾರು ವಸ್ತುಗಳನ್ನು ತಗೊಂಡು ಹೋಗ್ತಾ ಇದ್ದಾರಾ ಅನ್ನೋದನ್ನು ಅದು ಪಬ್ಲಿಕ್ ಜಾಗೃತಿನೂ ಬೇಕು ಇದ್ರೊಳಗಡೆ. ನಾವು ಯಾವಾಗಲೂ ಒಬ್ ಒಂದು ಸಿಸ್ಟಮನ್ನು ಮಾತ್ರ ಬ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಸೊ ಈ ಒಂದು ಪ್ಲೇಸ್ ಅಲ್ಲಿ ಪೊಲೀಸ್ ಅವರು ಯಾವ ತರ ಕ್ರಮವನ್ನ ಕೈಗೊಳ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಒಬ್ಬ ಯೂತ್ ಆಗಿ?
ಅಂದರೆ ಪೊಲೀಸವ್ರು ಹೇಳಬೇಕು ಅಂದರೆ ಅವರು ಜಾಸ್ತಿ ಎಲ್ಲಿ ಕ್ರೌಡ್ ಪ್ಲೇಸಸ್ ಇರುತ್ತೋ ಅಲ್ಲಿ ಒಬ್ಬೊಬ್ರನ್ನ ಇಟ್ಟಿದ್ರೆ ಚೆನ್ನಾಗಿರೋದು. ಆದರೆ ಇಲ್ಲೆಲ್ಲೂ ಕಂಡುಬರಲ್ಲ ಜಾಸ್ತಿ. ಅದಕ್ಕೆ ಪೊಲೀಸವ್ರು ಕ್ರಮ ತಗೊಳ್ಬೇಕು ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡ್ತಿರ್ಬೋದು ಜನರ ಅಭಿಪ್ರಾಯ ಕೂಡ ಅದೇ ಆಗಿರುವಂತದ್ದು. ಸೊ ಹದಿನೆಂಟು ಕಿಲೋಮೀಟರ್ ಆಗಿರುವಂತಹ ಘಟನೆ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ ಏನಾಗಿದೆ ಅನ್ನೋದು. ಜೊತೆಗೆ ಒಂದಿಷ್ಟು ಜನ ಈ ಒಂದು ಬಾಂಬ್ ವಿಚಾರವಾಗಿ ಗೊತ್ತಿದೆ, ಬಾಂಬ್ ಬ್ಲಾಸ್ಟ್ ಆಗಿರುವಂತಹ ವಿಚಾರ ಕೂಡ ಗೊತ್ತಿದೆ. ಸೊ ಆದ್ರೆ ಪೊಲೀಸರು ಕ್ರಮವನ್ನ ಕೈಗೊಳ್ಳಬೇಕು. ಈ ತರ ಕ್ರೌಡ್ ಪ್ಲೇಸ್ ಇರುವಂತಹ ಜಾಗದಲ್ಲಿ ಪೊಲೀಸರು ಗಸ್ತನ್ನ ತಿರುಗಿ ಸುರಕ್ಷತಾ ಕ್ರಮಗಳನ್ನು ವಹಿಸಿದ್ರೆ ನಿಜಕ್ಕೂ ಕೂಡ ಅಪಾಯ ಜೊತೆಗೆ ಮುಂದೆ ಮುಂದಾಗುವಂತಹ ದುರ್ಘಟನೆಯನ್ನು ಸಹ ತಪ್ಪಿಸಬಹುದು ಅನ್ನುವಂತಹ ಅಭಿಪ್ರಾಯ ಜನರದ್ದಾಗಿದೆ. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ರಂಜನ್ ಶಿಲಾಲ್, ನ್ಯೂಸ್ ಏಟೀನ್, ಬೆಂಗಳೂರು.
ಉಳಿದ ಸುದ್ದಿಗಳನ್ನ ನೋಡ್ತಾ ಹೋಗೋಣ ಒಂದು ಸ್ಮಾಲ್ ಬ್ರೇಕ್ ಆದ್ಮೇಲೆ.